ಹಾಯ್, ಹಲೋ, ನಮಸ್ಕಾರ friends, C H G K ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ವೇಗವಾಗಿ ಬೆಳೆಯುವ ಬೆಳೆ ಯಾವುದು? ಆಪ್ಷನ್ ಎ ಗೋಧಿ, ಆಪ್ಷನ್ ಬಿ ಕಬ್ಬು, ಆಪ್ಷನ್ ಸಿ ಅಕ್ಕಿ, ಆಪ್ಷನ್ ಡಿ ಮೆಕ್ಕೆಜೋಳ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಗೋಧಿ. ಗೋಧಿಯು ಅತ್ಯಂತ ವೇಗವಾಗಿ ಬೆಳೆಯುವ ಬೆಳೆ ಆಗಿದೆ. ಪ್ರಶ್ನೆ ಸಂಖ್ಯೆ ಎರಡು. ಯಾವ ಪ್ರಾಣಿಯ ಮೆದುಳು ಹೆಚ್ಚು ದೊಡ್ಡದಾಗಿ ಇರುತ್ತದೆ? ಆಪ್ಷನ್ ಎ ಕರಡಿ, ಆಪ್ಷನ್ ಬಿ ಆನೆ, option C giraffe, option D ಕುದುರೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಆನೆ. ಆನೆಯ ಮೆದುಳು ಅತ್ಯಂತ ದೊಡ್ಡದಾಗಿ ಇರುತ್ತದೆ. ಪ್ರಶ್ನೆ ಸಂಖ್ಯೆ ಮೂರು. ಡೆಂಗು ರೋಗವು ಯಾವ ಜೀವಿಯಿಂದ ಉಂಟಾಗುತ್ತದೆ? ಆಪ್ಷನ್ ಎ ಸೊಳ್ಳೆ, ಆಪ್ಷನ್ ಬಿ ಇಲಿಗಳು, ಆಪ್ಷನ್ ಸಿ ನಾಯಿಗಳು, ಆಪ್ಷನ್ ಡಿ ಬೆಕ್ಕು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಸೊಳ್ಳೆ. ಡೆಂಗು ರೋಗವು ಸೊಳ್ಳೆಯು ಕಚ್ಚುವುದರಿಂದ ಉಂಟಾಗುತ್ತದೆ. ಈ ಸೊಳ್ಳೆಗಳು ತಿಳಿ ನೀರಿನಲ್ಲಿ ಬೆಳೆಯುತ್ತವೆ. ಪ್ರಶ್ನೆ ಸಂಖ್ಯೆ ನಾಲ್ಕು. ಯಾವ ಜೀವಿಯ ಒಂದು ಕಣ್ಣಿಗೆ ಹಾನಿಯಾದಾಗ ಇನ್ನೊಂದು ಕಣ್ಣು ಬರುತ್ತದೆ? ಆಪ್ಷನ್ ಎ ಇರುವೆ, ಆಪ್ಷನ್ ಬಿ ಹಾವು, ಆಪ್ಷನ್ ಸಿ ಕುದುರೆ, ಆಪ್ಷನ್ ಡಿ ಬಸವನ ಹುಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಬಸವನ ಹುಳು. ಬಸವನ ಹುಳುವಿನ ಒಂದು ಕಣ್ಣಿಗೆ ಹಾನಿಯಾದಾಗ ಇನ್ನೊಂದು ಕಣ್ಣು ಹುಟ್ಟಿಕೊಳ್ಳುತ್ತದೆ. ಪ್ರಶ್ನೆ ಸಂಖ್ಯೆ ಐದು. ಹಸಿರು ಗುಲಾಬಿ ಎಲ್ಲಿ ಕಂಡುಬರುತ್ತದೆ? Option A Bharat, option B China, option C Japan, option D Bahrain. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್. ಜಪಾನ್ ದೇಶದಲ್ಲಿ ಹಸಿರು ಗುಲಾಬಿ ಕಂಡುಬರುತ್ತದೆ. ಪ್ರಶ್ನೆ ಸಂಖ್ಯೆ ಆರು. ಗೌತಮ್ ಬುದ್ಧನು ಯಾವ ಮರದ ಕೆಳಗೆ ಜ್ಞಾನೋದಯವನ್ನು ಪಡೆದನು? ಆಪ್ಷನ್ ಎ ಮಾವು, ಆಪ್ಷನ್ ಬಿ ಬಾಳೆಹಣ್ಣು, ಆಪ್ಷನ್ ಸಿ ಬಿದಿರು, ಆಪ್ಷನ್ ಡಿ ಅರಳಿ ಮರ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಅರಳಿ ಮರ. ಗೌತಮ್ ಬುದ್ಧನು ಅರಳಿ ಮರದ ಕೆಳಗೆ ಜ್ಞಾನೋದಯವನ್ನು ಪಡೆದನು. ಪ್ರಶ್ನೆ ಸಂಖ್ಯೆ ಏಳು: ಯಾವ ದೇಶವು ಕರೋನಾ ಲಸಿಕೆಯನ್ನು ಮೊದಲು ಕಂಡುಹಿಡಿದಿದೆ? Option A Bharat, option B China, option C Russia, option D America. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ರಷ್ಯಾ. ರಷ್ಯಾ ದೇಶವು ಮೊದಲು ಕರೋನಾ ಲಸಿಕೆಯನ್ನು ಕಂಡುಹಿಡಿದಿದೆ. ಪ್ರಶ್ನೆ ಸಂಖ್ಯೆ ಎಂಟು: ಯಾವ ದೇಶದ ಸಂಸ್ಕೃತಿಯು ಭಾರತೀಯ ದೇಶಕ್ಕೆ ಹೊಂದಿಕೆಯಾಗುತ್ತದೆ? Option A America, option B Bhutan, option C China, option D Indonesia. ಉತ್ತರ ಆಪ್ಷನ್ ಸಿ ಚೀನಾ. ಚೀನಾ ದೇಶದ ಸಂಸ್ಕೃತಿಯು ಭಾರತೀಯ ದೇಶಕ್ಕೆ ಹೊಂದಿಕೆಯಾಗುತ್ತದೆ. ಪ್ರಶ್ನೆ ಸಂಖ್ಯೆ ಒಂಬತ್ತು: ಅತಿ ಹೆಚ್ಚು ಮೊಟ್ಟೆ ಇಡುವ ಹಕ್ಕಿ ಯಾವುದು? ಆಪ್ಷನ್ ಎ ಪಾರಿವಾಳ, ಆಪ್ಷನ್ ಬಿ ಗಿಳಿ, ಆಪ್ಷನ್ ಸಿ ಕೋಗಿಲೆ, ಆಪ್ಷನ್ ಡಿ ಆಸ್ಟ್ರಿಚ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಆಸ್ಟ್ರಿಚ್. ಆಸ್ಟ್ರಿಚ್ ಹಕ್ಕಿಯು ಅತಿ ಹೆಚ್ಚು ಮೊಟ್ಟೆ ಇಡುವ ಹಕ್ಕಿ ಆಗಿದೆ. ಪ್ರಶ್ನೆ ಸಂಖ್ಯೆ ಹತ್ತು: ಜಗತ್ತಿನ ಅತ್ಯಂತ ಬುದ್ಧಿವಂತ ದೇಶ ಎಂದು ಯಾವುದನ್ನು ಕರೆಯುತ್ತಾರೆ? Option A Bharat, option B China, option C America, option D Hong Kong. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಹಾಂಗ್ಕಾಂಗ್. ಹಾಂಗ್ಕಾಂಗ್ ದೇಶವನ್ನು ಜಗತ್ತಿನ ಅತ್ಯಂತ ಬುದ್ಧಿವಂತ ದೇಶ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹನ್ನೊಂದು: ಯಾವ ದೇಶದಲ್ಲಿ ವೇದಿಕೆಯ ಮೇಲೆ ವರನ ಬಟ್ಟೆಯನ್ನು ಹರಿದು ಹಾಕಲಾಗುತ್ತದೆ? ಆಪ್ಷನ್ ಎ ಕೆನಡಾದಲ್ಲಿ, ಆಪ್ಷನ್ ಬಿ ಭಾರತದಲ್ಲಿ, ಆಪ್ಷನ್ ಸಿ ಬ್ರೆಜಿಲ್ನಲ್ಲಿ, ಆಪ್ಷನ್ ಡಿ ನೇಪಾಳದಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರೆಜಿಲ್ನಲ್ಲಿ. ಬ್ರೆಜಿಲ್ ದೇಶದಲ್ಲಿ ವೇದಿಕೆ ಮೇಲೆ ವರನ ಬಟ್ಟೆಗಳನ್ನು ಹರಿದು ಹಾಕಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು: ಮೀನು ನೀರಿಗೆ ಹೇಗೆ ಸಂಬಂಧಿಸಿದೆಯೋ ಹಾಗೆಯೇ ಪಕ್ಷಿ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಆಕಾಶಕ್ಕೆ, ಆಪ್ಷನ್ ಬಿ ಗಾಳಿಗೆ, ಆಪ್ಷನ್ ಸಿ ನೀರಿಗೆ, ಆಪ್ಷನ್ ಡಿ ಆಹಾರಕ್ಕೆ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಆಕಾಶ. ಪಕ್ಷಿಯು ಆಕಾಶಕ್ಕೆ ಸಂಬಂಧಿಸಿದ ಜೀವಿಯಾಗಿದೆ. ಪ್ರಶ್ನೆ ಸಂಖ್ಯೆ ಹದಿಮೂರು. ಕಾಫಿಯನ್ನು ಅತಿ ಹೆಚ್ಚು ಉತ್ಪಾದಿಸುವ ದೇಶ ಯಾವುದು? Option A Bharat, option B Nepal, option C Brazil, option D Pakistan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರೆಜಿಲ್. ಬ್ರೆಜಿಲ್ ದೇಶದಲ್ಲಿ ಅತಿ ಹೆಚ್ಚು ಕಾಫಿಯನ್ನು ಉತ್ಪಾದಿಸಲಾಗುತ್ತದೆ. ಹದಿನಾಲ್ಕು. ಕತ್ತೆ ಜಾತ್ರೆ ಯಾವ ರಾಜ್ಯದಲ್ಲಿ ನಡೆಯುತ್ತದೆ? ಆಪ್ಷನ್ ಎ ಬಿಹಾರದಲ್ಲಿ, ಆಪ್ಷನ್ ಬಿ ಗುಜರಾತಿನಲ್ಲಿ, ಆಪ್ಷನ್ ಸಿ ರಾಜಸ್ಥಾನದಲ್ಲಿ, ಆಪ್ಷನ್ ಡಿ ಮಧ್ಯಪ್ರದೇಶದಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಮಧ್ಯಪ್ರದೇಶ. ಕತ್ತೆಯ ಜಾತ್ರೆಯನ್ನು ಮಧ್ಯಪ್ರದೇಶ ರಾಜ್ಯದಲ್ಲಿ ನಡೆಸಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹದಿನೈದು. ಯಾವ ದೇಶದ ಜನರು ಹೆಚ್ಚು ದೇವರನ್ನು ಆರಾಧಿಸುತ್ತಾರೆ? Option A China, option B Russia, option C Bharat, option D America. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ. ಭಾರತ ದೇಶದ ಜನರು ಅತಿ ಹೆಚ್ಚು ದೇವರನ್ನು ಆರಾಧಿಸುತ್ತಾರೆ. ಪ್ರಶ್ನೆ ಸಂಖ್ಯೆ ಹದಿನಾರು. ದೇಹದ ಯಾವ ಭಾಗವು ಹೆಚ್ಚು ಹೊಳೆಯುತ್ತದೆ? ಆಪ್ಷನ್ ಎ ಕಣ್ಣು, ಆಪ್ಷನ್ ಬಿ ಕೂದಲು, ಆಪ್ಷನ್ ಸಿ ಚರ್ಮ, ಆಪ್ಷನ್ ಡಿ ಹಲ್ಲುಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಹಲ್ಲುಗಳು. ದೇಹದ ಅತ್ಯಂತ ಹೊಳೆಯುವ ಭಾಗವೆಂದರೆ ಹಲ್ಲುಗಳು ಆಗಿದೆ. ಹದಿನೇಳು. ಭೂಮಿಗಿಂತ ಸೂರ್ಯ ಎಷ್ಟು ದೊಡ್ಡದಾಗಿದೆ? ಆಪ್ಷನ್ ಎ ನೂರು ಬಾರಿ, ಆಪ್ಷನ್ ಬಿ ನೂರ ಒಂಬತ್ತು ಬಾರಿ, ಆಪ್ಷನ್ ಸಿ ನೂರ ಹದಿನೈದು ಬಾರಿ, ಆಪ್ಷನ್ ಡಿ ನೂರ ಎಂಬತ್ತು ಬಾರಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ನೂರ ಒಂಬತ್ತು ಬಾರಿ. ಭೂಮಿಗಿಂತ ಸೂರ್ಯ ನೂರ ಒಂಬತ್ತು ಬಾರಿಯಷ್ಟು ದೊಡ್ಡದಾಗಿದೆ. ಪ್ರಶ್ನೆ ಸಂಖ್ಯೆ ಹದಿನೆಂಟು. ಮೋಟಾರು ವಾಹನಗಳಿಂದ ಹೊರಸೂಸುವ ಅನಿಲ ಯಾವುದು? Option A hydrogen, option B carbon monoxide, option C ಆಮ್ಲಜನಕ, ಆಪ್ಷನ್ ಡಿ ಹೀಲಿಯಂ. ಈ ಪ್ರಶ್ನೆಯ ಸರಿಯಾದ ಉತ್ತರ option B carbon monoxide. Motor ವಾಹನಗಳಿಂದ ಹೊರಸೂಸುವ ಅನಿಲ ಕಾರ್ಬನ್ ಮೊನಾಕ್ಸೈಡ್ ಆಗಿದೆ.